Hi friends, welcome back to my channel. ನಿನ್ನೆ ರಾತ್ರಿಯಿಂದ ಮಳೆ ಸುರಿತಾನೆ ಉಂಟು. ಇವತ್ತು ಬೆಳಗ್ಗೆ ಬೆಳಗ್ಗೆ ಗುಡುಗು ಸಹಿತ ಮಳೆ ಬರ್ತಾ ಉಂಟು. ಮಕ್ಕಳಿಗೆ ಸ್ಕೂಲಿಗೆ ಕೂಡ ರಜೆ ಕೊಟ್ಟಿದ್ದಾರೆ, ಕಾಲೇಜಿಗೆ ಕೂಡ ರಜೆ, ಸ್ಕೂಲಿಗೆ ಕೂಡ ರಜೆನೆ. ಭಯಂಕರ ಮಳೆ, ಅದರೊಟ್ಟಿಗೆ ಗುಡುಗು ಕೂಡ. ಈ ಮಳೆಗೆ ಬೆಳಗ್ಗೆ ಏಳುದೇ ಬೇಡ ಅಂತ ಆಗ್ತದೆ. ಗುಡುಗು ಕೂಡ ಬರ್ತಿತ್ತಲ್ಲ, ಸ್ವಲ್ಪ ಇವತ್ತು ಲೇಟೇ ಎದ್ವಿ, ಮತ್ತೆ ಸ್ಕೂಲ್ಗೆ ರಜೆ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಲೇಟೇ ಎದ್ವಿ. ನೋಡಿ, ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ ನೋಡಿ, ಎಷ್ಟು ನೀರು ತುಂಬ್ತಾ ಉಂಟು. ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡ್ತಾ ಇದ್ದೇವೆ.
ಇವತ್ತು ಅಡಿಗೆ ಭಟ್ಟು ಚೇಂಜ್ ಆಗಿದ್ದಾರೆ. ಇವತ್ತು ಅಡಿಗೆ ಭಟ್ಟು ಚೇಂಜ್ ಆಗಿದ್ದಾರಲ್ಲ ಅಲ್ಲ ವರ್ಷು? ಹಾ, ಯಾರು ಅಡಿಗೆ ಮಾಡುದು ಇವತ್ತು? ನಮ್ಗೆ ದಿನಕ್ಕೆ ಎಗ್ ಬುರ್ಜಿ ಮತ್ತು ಇದು ತೊಂಡೆಕಾಯಿ ಆಗಿತ್ತು, ಅದ್ರದ್ದು ಪಲ್ಯ ಮಾಡ್ತಾ ಇದ್ದೇವೆ. ಜೋರ್ ಮಳೆ ಅಲ್ಲ, ಮಕ್ಕಳಿಗೆ ಕೂಡ ರಜೆ. ಈಗ ಮೇಲೆ ಟ್ಯಾರೆಸ್ ಅಲ್ಲಿ ಸ್ವಲ್ಪ ಇರ್ಬೇಕು, ತೊಂಡೆಕಾಯಿ ತರ್ಬೇಕು. ಈ ಮಳೆ ಬಿಡುದಿಲ್ಲ, ಮಳೆಗೆ ಹೊರಗಡೆ ಹೋಗ್ಲಿಕ್ಕೆ ಬೇಡ, ಈಗ ಹೋಗಿ ತರ್ಬೇಕು. ಇವತ್ತು ಇಷ್ಟು ಸಿಕ್ಕಿದೆ ನೋಡು. ಹೋಮ್ವರ್ಕ.
ಎಗ್ ಬುರ್ಜಿ ಮಾಡಿ ಆಯಿತು. ಈಗ ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದೇನೆ, ಅದನ್ನು ಒಗ್ಗರಣೆ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ಹಸ್ಬೆಂಡ್.
ಮಿಕ್ಸ್ ವೆಜ್ ಪಲ್ಯ. ತೊಂಡೆಕಾಯಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಬಟಾಟೆ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿದ್ದು.
ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಇವತ್ತು ಮಧ್ಯಾಹ್ನಕ್ಕೆ ಎರಡು ಮೂರು ಬಗೆ ಪದಾರ್ಥ ಆಯಿತು, ಬುರ್ಜಿ, ಪಲ್ಯ, ಮತ್ತು ಈಗ ಇನ್ನು ಅಪ್ಪ ಮಗ ಹಪ್ಪಳ ಕಾಯಿಸ್ತಾರಂತೆ. ಇಲ್ಲಿ ಹಪ್ಪಳ ಕಾಯಿಸ್ತಾ ಇದ್ದಾರೆ.
ಹಪ್ಪಳ ಕಾಯಿಸದ ಮೆಲ್ಲ ಹಾಕು, ಕೈ ಜಾಗ್ರತೆ. ಮೆಲ್ಲ ಗ್ಯಾಸ್ ಸ್ಲೋ ಮಾಡಿ. ನಿಲ್ಲು ವರ್ಷ, ಕಾಯಿಲೆ ಅದು. ಈಗ ಹಾಕು.
ಅಲ್ಲಿ ಅಪ್ಪ ಮಗ ಹಪ್ಪಳ ಪಲ್ಯ ಎಲ್ಲ ಮಾಡ್ತಿದ್ದಾರೆ. ಇಂದು ಬರೆದು ಮುಗಿಯುವುದಿಲ್ವಾ?
ಇಲ್ಲ.
ಎಂತ ಬರಿತಾ ಇದ್ದಿ? ಹಿಂದಿ ಹಿಂದಿ ನೋಟ್ಸಾ?
ಹ್ಮ್ ಹ್ಮ್ ಹಿಂದಿ ನೋಟ್ಸ್.
ಬರೆ. ಮಳೆ ಇನ್ನೊಂದು ಕತ್ತಲೆ ಹಾಕ್ತಾ ಉಂಟಲ್ಲ. ಇವತ್ತು ಬೆಳಗ್ಗಿನಿಂದ ಮಳೆ ಬಂದದ್ದೇ ಬಂದದ್ದು, ಫುಲ್ಲು ಮಳೆ. ಈಗ ಮಧ್ಯಾಹ್ನದ ಊಟ ಮಾಡುದು ನಾವು. ಉಪ್ಪಿನಕಾಯಿ, ವೆಜ್ ಪಲ್ಯ ಟೇಸ್ಟ್ ಆಗಿದೆ. ಅಲಸಂಡೆ ಒಳ್ಳೆ ಟೇಸ್ಟ್ ಉಂಟು. ಎಗ್ ಬುರ್ಜಿ. ಇವತ್ತು ನನ್ನ ಹಸ್ಬೆಂಡ್ ಎಲ್ಲರಿಗೂ ಊಟ ಹಾಕಿ ಕೊಡ್ತಾ ಇದ್ದಾರೆ. ಬಾಯ್ಲ್ಡ್ ರೈಸ್, ಬಿಸಿ ಬಿಸಿ ಮಳೆಗೆ ಬಿಸಿ ಬಿಸಿ ಬಾಯ್ಲ್ಡ್ ರೈಸ್. ತಗೋ ವರ್ಷು, ಅಲ್ಲಿ ಕುತ್ಕೋ. ಚಿನ್ನು ಬಾ, ಅಪ್ಪ ಊಟ ಹಾಕಿ ಕೊಡ್ತಾರೆ.
ಇವತ್ತು ಇವರ ಅದೆಂತ?
ಉಪ್ಪಿನಕಾಯಿ ಬೇಡವಾ? ಮಗಳಿಗೆ ಬುರ್ಜಿ ಜಾಸ್ತಿ ಆಗ್ತಾರೆ ನೋಡು. ಹಾ,
ಸಾಕು ಸಾಕು ನನಗೆ.
ಅಪ್ಪ ಅಪ್ಪ ಬುದ್ಧಿ ಜಾಸ್ತಿ ಬೇಕು.
ಎಂತ? ಹಾ, ಈಗ ಊಟ ಮಾಡಿ ಕೊಡ್ತಾರೆ.
ಡೈನಿಂಗ್ ಟೇಬಲ್ ಇದ್ದರೂ ಕೂಡ ನಾವು ಡೈನಿಂಗ್ ಟೇಬಲಲ್ಲಿ ಊಟ ಮಾಡೋದು ಕಮ್ಮಿ, ನಾವು ನೆಲದಲ್ಲಿ ಅಥವಾ ಸೋಫಾದಲ್ಲಿ ಕೂತ್ಕೊಂಡು ಊಟ ಮಾಡೋದು ಜಾಸ್ತಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಲಿಕ್ಕೆ ಖುಷಿ ಆಗ್ತದೆ.
ವರ್ಷು, ಎಗ್ ಬುರ್ಜಿ ಹೇಗಾಗಿದೆ?
ಚೆನ್ನಾಗಿದೆ.
ಚಿನ್ನುಗೆ ಪಲ್ಯ?
ಸೂಪರ್, ಚೆನ್ನಾಗಿದೆ.
ನೀವು ಅಡಿಗೆ ಭಟ್ರು, ಸರಿಯಾಗಿದಾ?
ಅಡುಗೆಯವರು ಸೂಪರ್,
ಅಮ್ಮನಿಗೆ ಹೇಗೆ ಆಗಿದೆ?
ಸೂಪರ್ ಆಗಿದೆ.
ನಾನೀಗ ಟೇಸ್ಟ್ ಮಾಡಿ ಹೇಳ್ತೇನೆ. ಸೂಪರ್ ಆಗಿದೆ. ಮಧ್ಯಾಹ್ನದ ಊಟ ಆಗಿ ಎಲ್ಲರೂ ಮಲಗಿದ್ದು, ಎಲ್ಲರದ್ದು ಒಂದು ನಿದ್ದೆ ಆಯ್ತು. ಈಗ ಏನಾದ್ರು ತಿಂಡಿ ಮಾಡುವ ಅಂತ ಹೇಳಿ, ಮಳೆಗೆ ಏನಾದ್ರು ತಿನ್ನುವ ಅಂತ ಆಗ್ತದೆ. ಈಗ ಸಮೋಸ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಮಾಡುದು ನಾನು ಸಮೋಸ ಮನೆಯಲ್ಲಿ. ಹೇಗೆ ಬರ್ತದೆ ಅಂತ ನೋಡ್ಬೇಕು. ಬನ್ನಿ, ಬಟಾಟೆ ಬೇಯಲಿಕ್ಕೆ ಇಟ್ಟಿದ್ದೇನೆ, ಇನ್ನೀಗ ರೆಡಿ ಮಾಡಬೇಕು ಅದಕ್ಕೆಲ್ಲ.
ಇಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ಸಮೋಸ ಮಾಡಲಿಕ್ಕೆ ಓಂಕಾಳು, ಸ್ವಲ್ಪ ಓಂಕಾಳು, ಒಂದು ಕಪ್ಪಷ್ಟು ಮೈದಾ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಕೂಡ ಹಾಕಬೇಕು. ಇಷ್ಟನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು. ತುಪ್ಪದ ಜೊತೆ ಸ್ವಲ್ಪ ಒಮ್ಮೆ ಮಿಕ್ಸ್ ಮಾಡಬೇಕು ಇದನ್ನು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸಬೇಕು.
ಈ ರೀತಿ ಉಂಡೆ ಮಾಡಿ ಇದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಟೈಟ್ ಮುಚ್ಚಿ ಇಡಬೇಕು. ಈಗ ಸಮೋಸಕ್ಕೆ ಒಳ ಒಳಗಡೆ ಮಸಾಲ ಹಾಕಲಿಕ್ಕೆ ಉಂಟಲ್ಲ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ಬಟಾಟೆ ಬೇಯಿಸಿ ಇಟ್ಕೊಂಡಿದ್ದೇನೆ. ಈಗ ಎಣ್ಣೆಗೆ ಕಾಯಿಮೆಣಸು ಮತ್ತು ಈರುಳ್ಳಿ ಹಾಕ್ತೇನೆ. ಇದ್ದರೆ ಶುಂಠಿ ಕೂಡ ಹಾಕ್ಬೋದು. ನಾನಿಲ್ಲಿ ಶುಂಠಿ ಪೇಸ್ಟ್ ಹಾಕೋದು. ಬೇಯಿಸಿರುವಂಥ ಆಲೂಗಡ್ಡೆ ಇಷ್ಟೇ. ಈಗ ಲಿಶು ಬಾಬಾ ಮತ್ತು ಜಶ್ಮಿತಾ ಗಣ್ಯ ಎಲ್ಲ ಬಂದರು. ಜಶ್ಮಿತಾ ಮುಂಬೈಯಿಂದ ಬಂದವಳು ಸ್ವಲ್ಪ ದಿನ ಇಲ್ಲಿ ಕೆಳಗಡೆ ಮನೇಲಿ ಇದ್ಲು, ಯಕ್ಷಿತನ ಮನೇಲಿ. ಆಮೇಲೆ ನಾವು ಬಿಸಿರೋಡ್ ಆಂಟಿ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಹೋಗಿದ್ಲು ಗಣ್ಯನವರ ಮನೆಗೆ. ಅಲ್ಲಿಂದ ಮೋಕ್ಷನ ಮನೆಗೆ ಹೋಗಿದ್ಲು. ಹಾಗೆ ಒಂದೊಂದು ವಾರ ಕೂತು ಈಗ ಪಲ್ಲಿಪಾಡಿಗೆ ವಾಪಸ್ ಬಂದಿದ್ದಾಳೆ. ಇನ್ನು ಅವಳು ಹೋಗುದು, ಇನ್ನೊಂದು ಸ್ವಲ್ಪ ದಿನ ಇರುವುದು ಅವಳು, ಮತ್ತೆ ಹೋಗ್ತಾಳೆ. ಈಗ ನಾನಿಲ್ಲಿ ಪಲ್ಯಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೇನೆ. ಆಮೇಲೆ ಬಟಾಟೆಯನ್ನು ಸ್ವಲ್ಪ ಅದು ಬೇಯಿಸಿ ಇಟ್ಕೊಂಡದಲ್ಲ, ಅದನ್ನು ಸ್ವಲ್ಪ ಹೀಗೆ ಒಂದು ಪ ಲೋಟದಲ್ಲಿ ಹೀಗೆ ಜಜ್ತಾ ಇದ್ದೇನೆ. ಅಂದರೆ ಅದು ಸಾಫ್ಟ್ ಆಗಬೇಕಲ್ಲ ಅದಕ್ಕೆ. ಈಗ ಈರುಳ್ಳಿ ಮಸಾಲ ಜೊತೆ ಬಟಾಟೆಯನ್ನು ಮಿಕ್ಸ್ ಮಾಡಿದರೆ ಆಯಿತು. ಇದನ್ನು ಬೇಯಿಸಲಿಕ್ಕೆಲ್ಲ ಇಲ್ಲ ಜಾಸ್ತಿ ಹೊತ್ತು, ಯಾಕಂದರೆ ಎಣ್ಣೆಯಲ್ಲಿ ವಾಪಸ್ ಫ್ರೈ ಆಗ್ತದಲ್ಲ. ನಮ್ಮದು ಸ್ಟಫಿಂಗ್ ರೆಡಿ ಆಯಿತು. ಈಗ ನಾವು ಹಿಟ್ಟು ನಾದಿ ಇಟ್ಟಿದ್ವಿ ಅಲ್ಲ, ಇದನ್ನೀಗ ಚಪಾತಿ ಥರ ಲಟ್ಟಿಸಬೇಕು. ಇನ್ನು ಸಮೋಸ ಮಾಡುವಂಥ ಟೈಮ್. ಈಗ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನಾವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋದು, ಹೇಗೆ ಏನು ಅಂತೇಳಿ ನೋಡುವ. ಫಸ್ಟಿಗೆ ಹಿಟ್ಟು ಸ್ವಲ್ಪ ತಗೊಂಡದ್ದು ಕಮ್ಮಿ ಆಯಿತು. ಅಂದರೆ ನಾವು ಸಣ್ಣ ಸಣ್ಣ ಸಮೋಸನೇ ಮಾಡಿದ್ದು. ಹಿಟ್ಟು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸ್ವಲ್ಪ ದೊಡ್ಡ ಸಮೋಸ ಆಗ್ತದೆ. ಈ ರೀತಿ ರೌಂಡ್ ಶೇಪ್ ಆಗಿರ್ತದಲ್ಲ, ಇದನ್ನು ಮಿಡ್ಲಿಂದ ಕಟ್ ಮಾಡಬೇಕು. ಕಟ್ ಮಾಡಿ ಎರಡು ಪೀಸ್ ಮಾಡಬೇಕು. ಆಮೇಲೆ ಈ ರೀತಿ ಮಡಚಬೇಕು. ಸ್ವಲ್ಪ ಕ್ರಾಸಾಗಿ ಮಡಚಬೇಕು, ಸ್ಟ್ರೈಟಾಗೆಲ್ಲ ಈ ರೀತಿ ಕ್ರಾಸಾಗಿ ಮಡಚಬೇಕು. ಅದು ಕೋನ್ ರೀತಿ ಬರ್ತದೆ. ಕೋನ್ ರೀತಿ ಬಂದ ಮೇಲೆ ಅದರ ಒಳಗೆ ಫಿಲ್ ಮಾಡಬೇಕು. ನಾವು ಬಟಾಟೆ ಬಾಜಿ ಮಾಡಿದ್ವಲ್ಲ, ಅದನ್ನು ಫಿಲ್ ಮಾಡಿ ಕ್ಲೋಸ್ ಮಾಡಿದರೆ ಆಯಿತು. ದೊಡ್ಡ ಕೆಲಸ ಏನಿಲ್ಲ, ಈಸಿಯಾಗಿ ಮಾಡ್ಬೋದು.
ಬಟಾಟೆ ಬಾಜಿಯನ್ನು ಇದರೊಳಗೆ ತುಂಬಿಸಬೇಕು. ಬಟಾಣಿ ಕೂಡ ಬೇಯಿಸಿ ಹಾಕ್ಬೋದು. ನಾನು ಅರ್ಜೆಂಟಲ್ಲಿ ಮಾಡಿದ್ದಲ್ಲ, ಅಂದರೆ ನಾವು ಪ್ಲ್ಯಾನ್ ಮಾಡಿ ಮಾಡಿರಲಿಲ್ಲ, ಸಡನ್ನಾಗಿ ಮಾಡಿದ್ದಲ್ಲ, ಹಾಗಾಗಿ ನಾನು ಬಟ ಅದು ಬಟಾಣಿ ಎಲ್ಲ ನೀರಲ್ಲಿ ಹಾಕಿಟ್ಟಿರಲಿಲ್ಲ. ಏನಾದರೂ ಹೊಸತು ಟ್ರೈ ಮಾಡುವಾಗ ಅದು ಸರಿಯಾಗಿ ಬಂದರೆ ಮನಸ್ಸಿಗೆ ಒಂದು ಖುಷಿ ಆಗ್ತದೆ. ಇನ್ನೊಂದು ಸರ್ತಿ ಮಾಡಲಿಕ್ಕೆ ನಮಗೆ ಇಂಟ್ರೆಸ್ಟ್ ಬರ್ತದೆ, ಓ ಮಾಡ್ಬೋದು ಅಂತ ಹೇಳಿ. ಸ್ವಲ್ಪ ಸಣ್ಣ ಸಣ್ಣದಾಯ್ತು ಅಷ್ಟೇ, ಅಂದರೆ ಮಿನಿ ಸಮೋಸ ಆಯಿತು, ಪರವಾಗಿಲ್ಲ, ಇನ್ನೊಂದು ಸರ್ತಿ ಸ ಚೆನ್ನಾಗಿ ಮಾಡ್ಬೋದು. ಗೊತ್ತಾಯ್ತಲ್ಲ ಈಗ ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ಈಸಿಯಾಗಿ ಮಾಡ್ಬೋದು, ದೊಡ್ಡ ಕೆಲಸನೇ ಇಲ್ಲ ಇದರಲ್ಲಿ. ಹೊರಗಡೆ ಮಳೆ ಬರ್ತಾ ಉಂಟು, ಒಳಗಡೆ ಬಿಸಿ ಬಿಸಿ ಸಮೋಸ ಕೂಡ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.